ಪ್ರೊಫೆಸರ್ ಕೆ ಸುಮಿತ್ರಾಬಾಯಿ ಅವರಿಗೆ ನಮಸ್ಕಾರ ಹಾಗೂ ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ಕಾರ.
ನೀವು ಮಂಡ್ಯದಲ್ಲಿ ಹುಟ್ಟಿದ್ರಿ. ಅನೇಕ ಸಮಸ್ಯೆಗಳ ನಡುವೆಯೂ ಸಮಾಜಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲೇ ಮಹಾರಾಜ ಕಾಲೇಜಿನ ನಂತರ ಸಂಜೆ ಕಾಲೇಜು, ಲಲಿತಕಲಾ ಕಾಲೇಜು, ಯುವರಾಜ ಕಾಲೇಜುಗಳಲ್ಲಿ ಅಧ್ಯಾಪಕಿಯಾಗಿದ್ರಿ. ಜೊತೆಗೆ ಯಶಸ್ವಿ ಗೃಹಿಣಿಯೂ ಆಗಿದ್ದೀರಾ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸೋಲಾಡಿ ಬಂದೋ ತಿರುತಿರುಗಿ ಅನ್ನುವ ನಿಮ್ಮ ಬಾಳ ಕಥನವನ್ನ ಬರೆದ್ರಿ. ಆ ಪುಸ್ತಕ ಈಗ ಎರಡನೇ ಮುದ್ರಣ ಕಾಣ್ತಾ ಇದೆ. ಮತ್ತೆ ಅದಕ್ಕೆ ಎರಡ್ ಸಾವಿರದ ಹದಿನೆಂಟರಲ್ಲೇ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯವರು ಅತ್ಯುತ್ತಮ ಕೃತಿ ಅಂತ ಪರಿಗಣಿಸಿ ಪ್ರಶಸ್ತಿ ನೀಡಿದ್ದಾರೆ. ಇದೆಲ್ಲದರ ಜೊತೆಗೂ ನೀವು ಕನ್ನಡ ನಾಡಿನ ಸಾಕ್ಷಿ ಪ್ರಜ್ಞೆಯಂತಿರುವ ಸಾಹಿತಿ ದೇವನೂರು ಮಹಾದೇವ ಅವರಿಗೆ ಗೆಳತಿಯಾಗಿ ಮೆಚ್ಚಿನ ಮಡದಿಯೂ ಆಗಿದ್ದೀರಾ. ಈ ನಿಮ್ಮ ಯಶಸ್ಸಿಗೆ ಕಾರಣವಾದ ನಿಮ್ಮ ಬಾಲ್ಯದ ದಿನಗಳು ಹೇಗಿತ್ತು? ಶಿಕ್ಷಣ ಕಲಿಯುವಾಗ ನಿಮ್ಮ ಬದುಕು ಯಾವ ರೀತಿ ಇತ್ತು ಅಂತ ನೆನಪಿಸ್ಕೊಳ್ಬಹುದಾ?
ನೆನಪಿಸ್ಕೊಳ್ಬಹುದು ಮೇಡಮ್. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಜನಿಸಿದ ನಾನು ಸ್ವಾತಂತ್ರ್ಯ ಪೂರ್ವದಲ್ಲೇ ಹುಟ್ಟುಬಿಟ್ಟಿದ್ದೀನಿ. ಆ ಸಂದರ್ಭದಲ್ಲಿ ನಮ್ಮ ತಾಯಿ ನಮ್ಮ ತಂದೆಯವರು ಜೊತೆಯಲ್ಲಿ ಇರಕ್ಕೆ ಸಾಧ್ಯವಾಗಿರ್ಲಿಲ್ಲ. ಕಾರಣ, ಎರಡನೇ ಮಹಾಯುದ್ಧದ ಪ್ರಯುಕ್ತ ನಮ್ಮ ತಂದೆಯ ಊರಿಗೂ ನಮ್ಮ ತಾಯಿಯ ಊರಿಗೂ ಇದ್ದ ಒಂದೇ ರೈಲು ಸಂಪರ್ಕಗಳಿಂದ ನಿಲ್ಲಿಸ್ಬಿಟ್ಟಿದ್ರು.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ತಾಯಿಯವರು ತಂದೆಯ ಊರಿಗೆ ಹೋಗಕ್ಕೆ ಆಗಿರ್ಲಿಲ್ಲ. ನಾನು ನಮ್ಮ ತಾಯಿ ಅಜ್ಜಿಯ ಜೊತೆ ಸಣ್ಣ ಪಾಪುನಲ್ಲಿ ಬೆಳೆಯಬೇಕಾಯ್ತು ಸ್ವಲ್ಪ ಕಾಲ. ಅಂದ್ರೆ ಆಗ ಊಟಕ್ಕೆ ರೇಷನ್ ಕೂಡ ಸಿಗ್ತಾ ಇರ್ಲಿಲ್ವಂತೆ. ಆ ಮಟ್ಟದ ಒಂದು ಕಷ್ಟದ ಕಾಲದಲ್ಲಿ ನಾನು ಜನಿಸಿದೆ. ನಾನು ಹುಟ್ಟಿ ಬೆಳೆದದ್ದು ಮಂಡ್ಯದಲ್ಲಿ, ಓದಿದ್ದು ಮಂಡ್ಯದಲ್ಲಿ. ಅಲ್ಲಿ ಸಾಡೆ ಚರ್ಚ್ ಶಾಲೆ ಮಾತ್ರ ಬಹಳ ಹಿಂದೆ ಸ್ವಾತಂತ್ರ್ಯ ಪೂರ್ವದಲ್ಲೇ ಪ್ರಾರಂಭ ಮಾಡಿದ್ರಿಂದ ಆ ಶಾಲೆ ಚೆನ್ನಾಗಿ ಬೆಳೆದಿತ್ತು. ಅದು ಆ ಶಾಲೆ ಇದ್ದಿದ್ದು ಅಂತ ಹೇಳಿದ್ರೆ ನಮ್ಮ ಮನೆಯ ಹತ್ರವೇ ಇತ್ತು. ಈ ಶಾಲೆಯಲ್ಲಿ ನಮ್ಮ ಅಜ್ಜಿ ಕೂಡ ವಿದ್ಯಾರ್ಥಿಯಾಗಿದ್ರು. ಎರಡನೇ ತರಗತಿವರೆಗೆ ಅವರು ಕೂಡ ಓದಿದ್ರು. ನಮ್ಮ ಅಮ್ಮನೂ ಇಲ್ಲೇ ಓದಿದ್ದು. ಈ ಶಾಲೆಯ ಒಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಗುರುಭಕ್ತಯ್ಯ ಅಂತ ಹೇಳಿ ಒಬ್ರು ಅವರು ಹೆಡ್ ಮಾಸ್ಟರ್ ಆಗಿದ್ರು. ಅವರು ಸಮಾನ ಶಿಕ್ಷಣವನ್ನ ಎಲ್ಲ ಮಕ್ಕಳಿಗೂ ನೀಡ್ತಾ ಇದ್ರು. ಅವರನ್ನ ಶ್ರೀ ಸುಂದರ್ ಅವರು ಹೆಡ್ ಮಾಸ್ಟರ್ ಆಗಿ ಬಂದ್ರು. ಡಿಸಿಪ್ಲಿನ್ಡ್ ಆಗಿ ಉಪಾಧ್ಯಾಯರಾಗಿದ್ರು ಅವರು. ಕಲಿಯದ ವಿದ್ಯಾರ್ಥಿಗಳಿಗೆ ಅವರ ಕೋಲು ಕಲಿಸ್ತಾ ಇತ್ತು. ಆ ಆಟೋಟಗಳಲ್ಲೂ ಕೂಡ ಗಂಡುಡುಗರು ಹೆಣ್ಣುಡುಗರು ಇಬ್ರು ಕೂಡ ಫುಟ್ಬಾಲ್ ಆಟಗಳನ್ನ ಆಡ್ಬೇಕಾಗಿತ್ತು. ಇದ್ರಲ್ಲಿ ಯಾವತ್ತೂ ಹುಡುಗರು ಗೆಲ್ಲಕ್ಕೆ ಆಗ್ತಿರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಹುಡುಗಿಯರು ಉದ್ದ ಲಂಗ ಹಾಕೊಳ್ತಾ ಇದ್ದದ್ರಿಂದ ಅವ್ರು ಗೋಲ್ ಹೊಡೆಯದಂತೆ ಲಂಗ ಹಿಡಿತಾ ಇದ್ರು. ಹಾಗಾಗಿ ಗಂಡು ಹುಡುಗರು ನಾವು ಹುಡುಗಿಯರ ವಿರುದ್ಧ ಆಡಲ್ಲ ಸರ್, ಅವರು ಲಂಗ ಹಿಡಿತಾರೆ, ಅದರಿಂದ ಅವರು ಗೆದ್ದು ಬಿಡ್ತಾರೆ, ನಾವು ಆಡಲ್ಲ ಅಂತ ಅವರು ಸ್ಟ್ರೈಕ್ ಮಾಡ್ತಾ ಇದ್ರಂತೆ. ಹೀಗೆ ನಮ್ಮೂರ ಪ್ರೈಮರಿ ಶಾಲೆಯ ಈ ಮಹಾ ಹೆಡ್ ಮಾಸ್ಟರ್ ಸುಂದರ ಎಷ್ಟು ಚಂದವಾಗಿ ಪಾಠ ಪ್ರವಚನಗಳನ್ನು ಹೇಳ್ಕೊಡ್ತಾ ಇದ್ರು ಅಂದ್ರೆ ಎಲ್ಲರೂ ಕೂಡ ಡಬಲ್ ಗ್ರಾಜುಯೇಟ್ಸ್ ಆಗ್ತಾ ಇದ್ರು. ಇದರ ಕ್ರೆಡಿಟ್ ಪೂರ್ತಿ ಹೋಗ್ಬೇಕಾಗಿರೋದು ನಮ್ಮ ಸುಂದರ್ ಮಾಸ್ಟರ್ ಅವರಿಗೆ. ಆನಂತರ ಮನೆಯ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ನಮ್ಮ ಮನೆಯಲ್ಲಿ ನಮ್ಮ ತಾಯಿಗೆ ಹನ್ನೊಂದ್ ಜನ ಮಕ್ಕಳು, ನಾನು ಎರಡನೇವಳು. ನಮ್ಮ ಅಣ್ಣ ಒಬ್ರಿದ್ರು, ಆರು ಜನ ತಮ್ಮಂದ್ರು, ಮೂರ್ ಜನ ತಂಗಿಯರು. ಇವ್ರುಗಳೊಟ್ಟಿಗೆ ಬೆಳೆದಿದ್ರಿಂದ ನಂಗೆ ಬರೀ ಗಂಡುಡುಗರ ಗೋಲಿ ಆಟ ಆಡೋದು, ಚಿನ್ನಿ ದಾಂಡ್ಲಾಡೋದು, ಬುಗುರಿ ಆಟ ಆಡೋದು, ಇಂಥ ಆಟಗಳನ್ನೆಲ್ಲ ನಾನು ಚೆನ್ನಾಗಿ ಆಡ್ತಾ ಇದ್ದೆ. ಜೊತೆಗೆ ಸ್ಕೂಲ್ಗೆ ಹೋದ್ರೆ ಥ್ರೋ ಬಾಲ್, ಖೋಖೋ ಮತ್ತೆ ಟೆನಿಕಾಯ್ಟ್ ಅಂತೆ, ಈ ತರದ ಆಟಗಳು ಅಲ್ಲೂ ಆಡ್ತಾ ಇದ್ದೆ. ಹೀಗಾಗಿ ನಾನು ಚಿಕ್ಕಂದಿಂದನೂ ಕೂಡ ಒಂಥರ ಕ್ರಿಯಾಶೀಲವಾಗಿಯೇ ಇದ್ದೆ. ನಾನು ಕಿಲರ್ ಆಗಿದ್ದ ಒಂದು ವಾತಾವರಣ ಮಿಡ್ಲ್ ಸ್ಕೂಲಲ್ಲೂ ಇತ್ತು. ಎಸ್ ಎಸ್ ಎಲ್ ಸಿ ಆಗ್ತಿದ್ದ ಹಾಗೆ ಮನೆಯಲ್ಲಿ ಮದುವೆ ಮಾಡ್ಬೇಕು ಅನ್ನೋ ಹುಚ್ಚು. ಅಪ್ಪ ನಾವು ಓದ್ಬೇಕು ಅಪ್ಪ ಅಂತ ಹತ್ತು ಬಿಟ್ರೆ ಸಾಕು, ನಮ್ಮಪ್ಪ ಆಯ್ತು ಬಿಡಮ್ಮ ನೀವು ಓದು ಅಂತ ಹೇಳ್ಬಿಡೋರು. ಆದ್ರೆ ಅಜ್ಜಿಗ್ ಮಾತ್ರ ತುಂಬಾ ಕೋಪ ಬರ್ತಾ ಇತ್ತು. ಅವರು ಏನ್ ಹೇಳ್ತಾರೆ, ಏನ್ ಓದ್ಬೇಕು ಅಂತ ಇದೆಯಾ ನೀನು, ಅದ್ ಯಾರೋ ಬಿಳಿ ರಂಗಯ್ಯ ಅಂತ ಇದಾನಂತ, ಎಷ್ಟೋ ಒಂದು ಮೊಳದುದ್ದ ಓದಿದಾರೆ ಅಂತ ಹೇಳ್ತಿದ್ರು ಅಜ್ಜಿ. ಅಷ್ಟುದ್ದ ಓದಿದಾನಂತೆ ಅವನು, ಅವನ್ ತರ ನೀನು ಓದ್ಬೇಕು ಅಂತಿದ್ಯಾ ಏನೋ, ನೀನು ಎಷ್ಟು ಓದಿದ್ರೆ ಏನೋ, ನೀನು ಒಲೆ ಉರ್ಸಿ ಅಡ್ಗೆ ಮಾಡೋದಂತೂ ತಪ್ಪಲ್ಲ ಅಂತ ಹೇಳ್ಬಿಟ್ಟು ಹೋಗೋರು ನಮ್ಮ ಅಜ್ಜಿ. ಎಲ್ಲ ಇಷ್ಟ ಹೇಳ್ತಾ ಇರ್ಲಿ, ನಾ ಖಂಡಿತ ಓದೇ ಓದ್ತೀನಿ, ಯಾವತ್ತಿಗೂ ಮದ್ವೆನೇ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದೆ. ಪಿ ಯು ಸಿಗ್ ಬಂದಾಗ ನನಗೆ ಒಂದು ಕಾಲೇಜ್ ಡೇ ನಲ್ಲಿ ಲಕ್ಕಿ ಡಿಪ್ಗೆ ಅಂತ ನಮ್ಮಪ್ಪ ಒಂದ್ ರೂಪಾಯಿ ಕೊಟ್ಟಿದ್ರು. ನಾನೇನ್ ಮಾಡಿದೆ, ಅದ್ರಲ್ಲಿ ನಾಕಾಣಿ ಒಂದು ಲಕ್ಕಿ ಡಿಪ್ ಹಾಕದೆ, ಅದ್ರಲ್ಲಿ ಭಗವದ್ಗೀತೆ ಪುಸ್ತಕ ಬಂತು, ಅದು ಪುಟ್ಟದು. ಇನ್ನೊಂದು ನಾಕಾಣಿ ಹಾಕದೆ, ಅದ್ರಲ್ಲಿ ಏಬ್ರಹಾಂ ಲಿಂಕನ್ ಪುಸ್ತಕ ಬಂತು. ಇವತ್ತಿಗೂ ಇಟ್ಕೊಂಡಿದೀನಿ ಆ ಪುಸ್ತಕ. ಫಸ್ಟ್ ಓದಿದ್ ಭಗವದ್ಗೀತೆ, ನಂಗೆ ಬಹಳ ಖುಷಿಯಾಗೋಯ್ತು. ಎಷ್ಟು ಚೆನ್ನಾಗಿ ಸ್ಯಾನ್ಸ್ಕ್ರಿಟ್ ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಇತ್ತು. ಹಾಗೆ ಅದ್ರಲ್ಲಿದ್ದಂತ ಕರ್ಮಣ್ಯೇವ ಅಧಿಕಾರಸ್ತೆ ಮಾಫಲೇಶು ಕದಾಚನ, ಅದನ್ನ ನೋಡಿ ನಂಗೆ ಬಹಳ ಖುಷಿ ಆಯ್ತು. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಾಡುವ ಕರ್ಮಗಳು, ಅದು ನನ್ಗೆ ಕ್ಯಾಚಿ ಆಗೋಯ್ತು, ತುಂಬಾ ಮನಸ್ಸಿಗೆ ಪ್ರಭಾವ ಬೀರ್ತು. ಆಮೇಲೆ ಕೃಷ್ಣನ್ ಗುಡಿ ನಮ್ ಸ್ಕೂಲ್ ಎದುರುಗಡೆನೆ ಇತ್ತು, ನಿತ್ಯ ಕೃಷ್ಣನ್ ಗುಡಿಗೆ ಹೋಗ್ತಾ ಇದ್ದೆ. ಇಲ್ಲಿ ನಂಗೆ ಆಧ್ಯಾತ್ಮಿಕತೆಯ ಒಂದು ಸ್ವಭಾವ ಬಂದಿದ್ದು ಪಿ ಯು ಸಿಯಲ್ಲಿ because of Bhagavad Gita. And then Abraham Lincoln ಅವರ ಪುಸ್ತಕ ಓದಿದ ನಂತರ ಅವರು ಲೇಬರರ್ಸ್ ಬಗ್ಗೆ ಹೇಗೆ ಅವರ ಅಪ್ಲಿಫ್ಟ್ಮೆಂಟ್ ಕೆಲಸ ಮಾಡಿದ್ರು ಅನ್ನೋದೆಲ್ಲ ಇತ್ತು. ಅದನ್ನ ನೋಡಿ ಸಮಾನತಾ ಮನೋಭಾವ ಬೆಳೆಯಕ್ಕೆ ಪ್ರಾರಂಭ ಆಯ್ತು ನನ್ಗೆ. ಹೀಗೆ ಸೆಕ್ಯುಲರ್ ಆಗಿ ಬೆಳವಣಿಗೆ ಆಗೋದಕ್ಕೆ ಇವೆಲ್ಲವೂ ಪೂರಕವಾಗಿದ್ವು ಅಂತ ನಾನು ಹೇಳಬಲ್ಲೆ.
ನಿಮ್ಗೆ ಮನೆಯ ವಾತಾವರಣ ಕೂಡ ತುಂಬಾ ಚೆನ್ನಾಗಿತ್ತು. ಮನೆಯಲ್ಲಿ ತಂದೆ ತಾಯಿ, ಅಜ್ಜಿ ಎಲ್ಲರೂ ತುಂಬಾ ಚೆನ್ನಾಗಿ ನಿಮ್ಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಜೊತೆಗೆ ಶಾಲೆಯಲ್ಲಿ ಶಿಕ್ಷಕರು ತುಂಬಾ ಚೆನ್ನಾಗಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅಲ್ಲಿ ಇದ್ದಂತ ವಾತಾವರಣ, ನಿಮಗೆ ನೀವು ಓದಿದಂತ ಭಗವದ್ಗೀತೆ ಪುಸ್ತಕ, ಅಬ್ರಹಾಂ ಲಿಂಕನ್ ಪುಸ್ತಕ, ಇವೆಲ್ಲವೂ ಕೂಡ ನಿಮ್ಗೆ ಆಧ್ಯಾತ್ಮದ ಬಗ್ಗೆ, ಸಮಾನತೆಯ ಬಗ್ಗೆ ಪೂರಕವಾಗಿ ಇವೆಲ್ಲವೂ ನಿಮ್ಗೆ ದೊರೆತಿರೋದ್ರಿಂದ ನಿಮ್ಮ ಬಾಲ್ಯ ತುಂಬಾ ಚೆನ್ನಾಗಿತ್ತು. ಈಗ ನಂತರ ನೀವು ಮಾಸ್ಟರ್ಸ್ ಡಿಗ್ರಿಗೆ ಬರ್ತೀರಾ, ಅಲ್ಲಿ ಆ ಕಲಿಕಾ ವಾತಾವರಣ ಹೇಗಿತ್ತು?
ಹ್ಮ್ ಮಾಸ್ಟರ್ಸ್ ಡಿಗ್ರಿ ಮಂಡ್ಯ ಕಾಲೇಜಲ್ಲಿ ಇರ್ಲಿಲ್ಲ, ಬರೀ ಡಿಗ್ರಿಯವರೆಗೆ ಮಾತ್ರ ಇತ್ತು. ಮೈಸೂರಿಗೆ ಬಂದ್ರೆ ಹಾಸ್ಟೆಲ್ ಸೇರ್ಸೋದು ನಮ್ಮ ಅಮ್ಮಂಗೆ ಇಷ್ಟ ಇರ್ಲಿಲ್ಲ. ಹಾಸ್ಟೆಲ್ ಸೇರಿದ ಹುಡುಗಿಯರು ಏನೇನೋ ಆಗೋಗ್ತಾರೆ ಅನ್ನುವ ಒಂದು ಭ್ರಮೆ ಇತ್ತು ಅಮ್ಮಂಗೆ. ದಿನ ಬೆಳಗ್ಗೆ ಎಂಟು ಗಂಟೆಗೆ ಕಾಲೇಜ್ ಹೋದ್ರೆ ಗಂಗೋತ್ರಿನಲ್ಲಿ ಎಲ್ಲರೂ ಓದೋರೆ. ಲೈಬ್ರರಿಗೆ ಹೊಟ್ಟೋದ್ರೆ ನಾನು ಪುಸ್ತಕಗಳನ್ನ ಓದೋದೇ ಆಗ್ತಾ ಇತ್ತು. ಎಲ್ಲ ಬಗೆಯ ಪುಸ್ತಕಗಳನ್ನು ಓದ್ತಾ ಇದ್ದೆ. ಮತ್ತೆ ವಾತಾವರಣ ತುಂಬಾ ಚೆನ್ನಾಗಿತ್ತು ನಮ್ಮ ಗಂಗೋತ್ರಿನಲ್ಲಿ. ನಮ್ಮ ಟೀಚರ್ಸ್ಗಳು ಕೂಡ ಪ್ರೋಗ್ರೆಸಿವ್ ಆಗಿದ್ರು. ವಾತಾವರಣ ಹೇಗಪ್ಪ ಇತ್ತು ಅಂದ್ರೆ ಮಂಡ್ಯ ತರನೇ, ನಗರ ಆಗಿರ್ಲಿಲ್ಲ ಅದು, ಇದು ಕೂಡ ಹಳ್ಳಿ ತರನೇ ಇತ್ತು ಅವಾಗ ಮೈಸೂರು ನನ್ಗೆ. ಆದ್ರೆ ಎಲ್ಲ ಸುಂದರವಾದ ಕಟ್ಟಡಗಳಿದ್ವು, ಅರಮನೆ ಇಂಥದ್ದೆಲ್ಲ ಇತ್ತು. ಮತ್ತೆ ಮಹಾರಾಜ ಯುವರಾಜ ಕಾಲೇಜ್ ಅಂತ ದೊಡ್ಡ ದೊಡ್ಡ ಬಂಗ್ಲೋಗಳಿದ್ವು. ಇವನ್ನೆಲ್ಲ ನೋಡಿ ನನಗೆ ಬಹಳ ಖುಷಿ ಆಗ್ತಾ ಇತ್ತು.
ನಿಮ್ಮ ವೃತ್ತಿ ಬದುಕು ಹೇಗಿತ್ತು? ಸಮಸ್ಯೆಗಳನ್ನ ಎದುರಿಸುವಾಗ ನಿಮ್ಮನ್ನ ನೀವು ಹೇಗೆ ನಿಭಾಯಿಸ್ಕೊಳ್ತಾ ಇದ್ರಿ?
ವೃತ್ತಿ ಬದುಕಿನಲ್ಲಿ ಸಮಸ್ಯೆಗಳು ಬರ್ತಾ ಇತ್ತು. ಆದ್ರೆ ನಮ್ಮ ಪ್ರೊಫೆಸರ್ ಪಾರ್ವತಮ್ಮನವ್ರು ಒಂದು ಮಾತು ಹೇಳಿದ್ರು, ಸುಮಿತ್ರಾ ನೀನು ಪ್ರಿಪೇರ್ ಆಗದೆ ತರಗತಿಯನ್ನು ಎಂಟ್ರಾಗ್ಬೇಡ, ಯಾವುದೇ ಕಾರಣಕ್ಕೂ ತರಗತಿಗೆ ಹೋಗ್ಲೇಬೇಡ ಅಂತ ಅದೊಂದೇ ಮಾತು ಹೇಳಿದ್ದು. ಅಪಾಯಿಂಟ್ಮೆಂಟ್ ಆರ್ಡರ್ ಕೈಯಲ್ಲಿ ಇಟ್ಕೊಂಡು ಅವ್ರದ ಆಶೀರ್ವಾದಕ್ಕೆ ಅವ್ರಿಗೆ ನಮಸ್ಕಾರ ಮಾಡಿ ಬರ್ಬೇಕಾದ್ರೆ ಅವ್ರು ಇದನ್ನ ಹೇಳಿದ್ರು. ನನ್ನ ವೃತ್ತಿ ಜೀವನದ ಪೂರ್ತಿ ಪಾಲಿಸಿದ್ದೇನೆ. ಯಾಕೆಂದ್ರೆ ಪ್ರಿಪೇರ್ ಆಗದೆ ಇದ್ರೆ ನಾನು ರಜಾ ಹಾಕ್ತಾ ಇದ್ದೆ, ಸಂಬಳವಿಲ್ಲದ ರಜವನ್ನು ಹಾಕಿದ್ದೇನೆ. ಹಾಗಾಗಿ ನಮ್ ಗುರುಗಳು ಹೇಳಿದ್ದು ತುಂಬಾ ಸತ್ಯವಾದ ಸಂಗತಿ. ಯಾವತ್ತೂ ಕ್ಲಾಸ್ಗೆ ಪ್ರಿಪೇರ್ ಆಗದೆ ಹೋಗ್ಬಾರ್ದು. ಟೀಚ್ ಮಾಡೋದು ತುಂಬಾನೇ ಇಷ್ಟವಾದ ವಿಷಯವೇ. ಗೊತ್ತಿಲ್ಲದೆ ಇರೋ ವಿಚಾರದ ಬಗ್ಗೆ ಪ್ರಶ್ನೆ ಕೇಳಿದ್ರು ಅಷ್ಟೇನೆ, ನಾಳೆ ನಿಮಗೆ ತಿಳಿಸ್ತೀನಿ, ಖಂಡಿತ ನಾಳೆ, tomorrow you will know it ಅಂತ ಹೇಳ್ಬಿಡ್ತಾ ಇದ್ದೆ. ಡಿಪಾರ್ಟ್ಮೆಂಟಲ್ ಸಮಸ್ಯೆಗಳು ಬಂದ್ರು ಹಾಗೇನೆ, ಎಲ್ಲ ಕಡೆಗೂ ನನ್ಗೆ ಸಮಸ್ಯೆಗಳು ಬಂದ್ರು ಎಲ್ಲವೂ ಸಲೀಸಾಗಿ ಲೀಲಾಜಾಲವಾಗಿ ನಾನು ನಿಭಾಯಿಸ್ತಾ ಇದ್ದೆ. ಇದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಅದು ನನ್ನ ಸ್ವಭಾವ. ಸಮಷ್ಟಿಯಾಗಿ ಯೋಚನೆ ಮಾಡ್ತಾ ಇದ್ದೆ ಯಾವಾಗ್ಲೂ. ಎಲ್ಲ ವಿದ್ಯಾರ್ಥಿಗಳಿಗೂ ಒಳ್ಳೇದಾಗ್ಬೇಕು, ನಮ್ಮ ಸಂಸ್ಥೆಗೂ ಒಳ್ಳೇದಾಗ್ಬೇಕು, ನನಗೂ ಒಳ್ಳೇದಾಗ್ಬೇಕು, ಈ ತರ ಎಲ್ಲವನ್ನು ಯೋಚನೆ ಮಾಡಿ in all angles I use to think about it. Administration ಬಂದಾಗ ವೈಸ್ ಚಾನ್ಸಲರ್ಗಳಾಗಿದ್ದಂತ ಆ ಕಾಲದಲ್ಲಿ ಪ್ರೊಫೆಸರ್ ಎಸ್ ಎನ್ ಹೆಗ್ಡೆ ಅವರಾಗ್ಲಿ, ಪ್ರೊಫೆಸರ್ ಶಶಿಧರ್ ಪ್ರಸಾದ್ ಅವರಾಗ್ಲಿ, ಪ್ರೊಫೆಸರ್ ಕೆ ಎಸ್ ರಂಗಪ್ಪನವರಾಗ್ಲಿ, ಇವರೆಲ್ಲರೂ ನನಗೆ ಬೆನ್ನೆಲುಬಾಗಿ ಸಪೋರ್ಟ್ ಮಾಡಿದ್ದಾರೆ, ನನ್ನ ಅಡ್ಮಿನಿಸ್ಟ್ರೇಷನ್ಗೆ ಸಹಕಾರ ನೀಡಿದ್ದಾರೆ.
ಹಾಗೆ ನೀವು ಬರೆದ ಪುಸ್ತಕ, ಲೇಖನಗಳು ಹಾಗೂ ನಿಮ್ಮ ಸಂಗಾತಿಯ ಬಗ್ಗೆ ಮಾತನಾಡೋಣ. ಈಗ ನಿಮ್ಮ ಇಷ್ಟದ ಹಾಡು ಒಂದೇ ಉಸಿರಿನಂತೆ ಕೇಳ್ಕೊಂಡ್ ಬರೋಣ.
ಓಕೆ.
ಹಾಡು ಹಾಡು ಒಂದು ಹಾಡು ಹಾಡು, ಹಾಡದಿದ್ದರೆ ನನ್ನ ಹಾಡು ಕೇಳು. ಉಸಿರು ಕಟ್ಟಿ ಹಾಡುವೆ ಹಾಡು, ಈ ಉಸಿರು ನಿಂತರೆ ನಿನಗೆ ನಷ್ಟ ನೋಡು. ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಬೇರೆ ಏನು, ನೀನೆ ನಾನು ನಾನೇ ನೀನು. ಒಂದೇ ಕಡಲಂತೆ ಇನ್ನು ನಾನು ನೀನು, ತೀರ ಸಾಗರ ಬೇರೆ ಏನು, ಬೇರೆ ಅಂದರೆ ಅರ್ಥ ಏನು. ಹಾಡೆ ಕೋಗಿಲೆ ಒಂದೇ ಉಸಿರಿನಲ್ಲಿ ಚಂದಿರನನ್ನು ಚಂದಿರನೆನ್ನಲು ಅಂಜಿಕೆ ಏನು ಅಳುಕಿನ್ನೇನು. ಕೇಳೆ ಕೋಗಿಲೆ ನನ್ನ ಕೊರಳಿನಲ್ಲಿ ನಿನ್ನ ಹೆಸರೇ ಕೊನೆಯ ಮಾತು, ಕೊನೆಯ ನಾದ, ಕೊನೆಯ ವೇದ. ಪ್ರೀತಿ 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 ಕೊಡುವೆ ನನ್ನ ಪ್ರಾಣ ಪ್ರೀತಿ.
ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಅಲ್ಲ ಇನ್ನು ನೀನೇ ನಾನು ನಾನೇ ನೀನು. ಎತ್ತ ಇತ್ತೋ ಎಂತೋ ಬಂತೋ ಕಾಣೆ ನಾನು. ಒಂದೇ ಧೈರ್ಯ ಒಂದೇ ಹುರುಪು ಹಾಡೋ ಹಂಬಲ ತಂದೆ ನೀನು ಕೋಟಿ ಕೋಗಿಲೆ. ಒಂದೇ ಉಸಿರಿನಲ್ಲಿ ಪ್ರೀತಿ ಮಾಡು ಪ್ರೀತಿಯ ಬೇಡು ಅಂದಿದೆ ಅಂದಿದೆ ಹಾಡಿದೆ ಹೆಣ್ಣೆದೆ ಅಂತರಂಗದ ಸಹ್ಯಾದ್ರಿ ಮಡಿಲಲ್ಲಿ ನೂರು ನವಿಲಾಗಿ ಹೃದಯ ಆಡಿದೆ ಆಡಿದೆ ಕುಣಿದಿದೆ ಕುಣಿದಿದೆ ಕಾದಿದೆ ಕಾದಿದೆ ಪ್ರೀತಿ.
ನೀವು ಅನೇಕ ಲೇಖನಗಳನ್ನ ಬರೆದಿದ್ದೀರಾ?
ಹೌದು, ಬರೆದಿದ್ದೇನೆ. ಮೇಲು ಕೀಳು ಮತ್ತೆ ಮಹಿಳೆಯರು ಹೆಚ್ಚು ಓದಬಾರದು, ಹೆಚ್ಚು ಓದಿದ ಮಹಿಳೆಯನ್ನ ವಿವಾಹವಾಗಬಾರದು, ಅದನ್ನ ನಾನು ಅನುಭವಿಸಿದ್ದೇನೆ ಈ ಒಂದು ಅಂಬೋಣನ. ಹಾಗಾಗಿ ಮತ್ತೆ ಲೋಹಿಯಾ ಅವರ ಬಗ್ಗೆ, ಅವರು ಮಹಿಳೆಯರ ಬಗ್ಗೆ ಏನ್ ಹೇಳಿದ್ದಾರೆ ಅಂತ ಹೇಳಿ ಲೇಖನವನ್ನ ಬರೆದಿದ್ದೇನೆ. ಮತ್ತೆ ನವ ಅಸ್ಪೃಶ್ಯತೆಯ ಇಣುಕು ನೋಟ ಅಂತ ಹೇಳಿ ಅದನ್ನ ಬಹಳ ಹಿಂದೆ ನೈನ್ಟೀನ್ ಸೆವೆಂಟಿ ಏಟ್ ಅಲ್ಲೋ ಏನೋ ಬರೆದಿದ್ದೀನಿ. ನಾ ಸಬ್ಜೆಕ್ಟ್ ವಿಷಯಗಳಲ್ಲಿ ಬರೆದು ಮತ್ತೆ ನ್ಯಾಚುರೋಪತಿ ಬಗ್ಗೆ ಒಂದಷ್ಟು ಲೆಕ್ಚರ್ಸ್ ಕೊಟ್ಟಿದ್ದೇನೆ. ಯಾಕೆಂದ್ರೆ ಅದು ನನ್ನ ಪ್ರವೃತ್ತಿ. ಹೀಗಾಗಿ ಮೈಸೂರು ವಿಶ್ವವಿದ್ಯಾನಿಲಯದ ಅಕಾಡೆಮಿಕ್ ಸ್ಟಾಫ್ ಕಾಲೇಜಲ್ಲಿ ಒಂದು ವರ್ಷ ಕಾಲ three three hours at a stretch ಈ ನ್ಯಾಚುರೋಪತಿ ಬಗ್ಗೆ ಲೆಕ್ಚರ್ ಕೊಟ್ಟಿದ್ದೇನೆ. ಅದು ಡೆಮೋ.
ಹಾಗೆ ಸೂಲಾಡಿ ಬಂದೋ ತಿರುತಿರುಗಿ ಎನ್ನುವ ನಿಮ್ಮ ಬಾಳ ಕಥನವನ್ನು ನೀವು ಬರೆದಿದ್ದೀರಾ. ಯಾಕೆ ನಿಮಗೆ ಈ ಬಾಳ ಕಥನ ಬರಿಬೇಕು ಅಂತ ಅನ್ನಿಸ್ತು?
ಮೊದಲಿಗೆ ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಲ್ಲಿ ಕಸ್ತೂರಿಯಲ್ಲಿ ಒಂದು ಲೇಖನ ಓದಿದೆ. ಅಲ್ಲಿ ಆ ಮಹಿಳೆ ತನ್ನ ಗಂಡನ ಎಡವಟ್ಟುಗಳ ಬಗ್ಗೆ ಬರೆದಿದ್ಲು. ಅದನ್ನ ನಾನು ಓದಿದ ನಂತರ ನನಗನ್ನಿಸ್ತು, ನನ್ನ ಬಾಳ ಸಂಗತಿ ಕೂಡ ಇದೇ ಕ್ಯಾಟಗರಿಯವರು, ಈ ಎಡವಟ್ಟುಗಳು ಇವರು ಮಾಡ್ತಾರೆ ಇದೇ ತರದ್ದು, ನಾನು ಬರಿಬಹುದು ಅಂತ ಆಗ ಅನ್ನಿಸ್ತು. ಆದ್ರೆ ನಾನು ಬರೀಲಿಲ್ಲ ಆಗ, ಯಾಕೆಂದ್ರೆ ನಾನು ರಿಸರ್ಚ್ ಮಾಡ್ತಾ ಇದ್ದೆ, ಹಾಗಾಗಿ ಬರೆಯಕ್ಕಾಗ್ಲಿಲ್ಲ. ಆ ನಂತರ ಪ್ರೊಫೆಸರ್ ಬೋರ್ಲಿಂಗಯ್ಯ ಅವರು ನಮ್ಗೆ ಮಹಾರಾಜಸ್ ಕಾಲೇಜಲ್ಲಿ ನಮ್ಮ ಕೊಲೀಗ್ ಆಗಿದ್ರು. ಮತ್ತೆ ಅವರು ನನಗೆ ನನ್ನ ಹಿರಿಯ ಅಣ್ಣನಂತೆ. ಇವರು ರಿಟೈರ್ ಆದ್ಮೇಲೆ, ನಾನು ರಿಟೈರ್ ಆದ್ಮೇಲೆ ಅವರು ಒಂದು ದಿನ ಮಾತನಾಡ್ತಾ ಇರ್ಬೇಕಾದ್ರೆ, ನೀವು ಯಾತಕ್ಕೆ ನಿಮ್ಮ ಆತ್ಮಕಥನವನ್ನ ಬರೀಬಾರದು ಅಂತ ಹೇಳಿ ಕೇಳಿದ್ರು. ಅದಕ್ಕೆ ಅವರು ಅವ್ರು ಹೇಳಿದ್ರಲ್ಲ ಅಂತ ಹೇಳಿ ಬರೆಯಕ್ ಶುರು ಮಾಡಿದೆ. ಸುಮಾರು ಏಳು ವರ್ಷಗಳ ಕಾಲ ಬರಿಬೇಕಾಯ್ತು ನಾನು. ಈ ಆತ್ಮಕಥನ ಬರಿತಾ ಇರೋದು ಮಹಾದೇವ್ ಅವ್ರಿಗೆ ಖಂಡಿತ ಗೊತ್ತಿರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರು ಬರೆದ್ರೆ ಇನ್ನೇನೇನು ಏನಾದ್ರೂ ಎಡವಟ್ಟುಗಳಾದ್ರೆ ಅನ್ನೋ ಭಯ ನಂಗೆ. ಅದಕ್ಕೆ ಅವರು ಊರಲ್ಲಿ ಇಲ್ಲದೇ ಇರುವಂತ ಸಂದರ್ಭಗಳಲ್ಲಿ ಇಡೀ ರಾತ್ರಿ ಬೆಳಗಿನ ಜಾವ ಮೂರ್ ಗಂಟೆ ತನಕ ಬರೆದು, ಇದು ಕದ್ದು ಮುಚ್ಚಿ ಬರೆಯೋದ್ರಿಂದ ಇದು ಏಳು ವರ್ಷ ತಗೊಂತು. ಒಂದಿನ ಸೆಕೆಂಡ್ ಕಾಪಿ ಮಾಡ್ತಾ ಇರ್ಬೇಕಾದ್ರೆ ಮಹಾದೇವ್ರಿಗೆ ಗೊತ್ತಾಗೋಯ್ತು, ಏನೋ ಬರೀತಿದ್ದಾಳೆ ಇವಳು ನನಗ್ ಗೊತ್ತಾಗ್ದಾಗೆ ಅಂತ ಹೇಳಿ. ಅವ್ರು ಕೇಳಿದಾಗ ಸುಳ್ಳು ಹೇಳಕ್ಕಾಗಲ್ಲ ನಂಗೆ. ಹಾಗಾಗಿ ಕೇಳಿದಾಗ ಹೇಳ್ದೆ, ಓ ಹೌದಾ, ವೆರಿ ಗುಡ್ ವೆರಿ ಗುಡ್ ಬರಿ ಅಂತ ಹೇಳಿದ್ರು. ಸದ್ಯ ಸರಿ ಅಂತ ಹೇಳಿದ್ರಲ್ಲ ಅಂತ ಹೇಳಿ ಓಪನ್ ಆಗಿ ಕುತ್ಕೊಂಡು ಬರೆಯೋಕ್ ಶುರು ಮಾಡಿದೆ. ಎರಡನೇ ಕಾಪಿನೂ ಮುಗೀತು. ಮತ್ತೆ ಇದಕ್ಕೆ ಸ್ಫೂರ್ತಿ ಕೊಟ್ಟಿದ್ದು professor Borlinge, Kannada professor, Maharajas college retired, ಈಗ್ಲೂ ಇದ್ದಾರೆ ಅವರು. ಅವರೇ ಈ ಪುಸ್ತಕ ಬಿಡುಗಡೆ ಮಾಡಿದಾಗ ಬಂದಿದ್ರು.
ಸಾಹಿತಿ ದೇವನೂರು ಮಹಾದೇವ ಅವರನ್ನ ನೀವು ಪ್ರೀತಿಸಿ ಮದುವೆ ಮಾಡ್ಕೊಂಡ್ರಿ. ಅವರ ಯಾವ ಗುಣ ನಿಮಗೆ ತುಂಬಾ ಇಷ್ಟ ಆಯ್ತು? ಈ ಚಳವಳಿಗಾರನ ಸಂಗಾತಿಯಾಗಿದ್ದಕ್ಕೆ ನಿಮ್ಗೆ ಏನ್ ಅನ್ಸತ್ತೆ?
ಪ್ರೀತಿಸಿ ಅಂತಂತ ಏನು ಹೇಳಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಮರ ಸುತ್ತಿ ಅಥವಾ ಇನ್ನೆಲ್ಲೋ ಸುತ್ತಾಡ್ಕೊಂಡು ಮದುವೆ ಮಾಡಿ ಮದ್ವೆ ಆಗಿದ್ದಂತೂ ಅಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಆಗ್ಲೇ ಮದುವೆ ಆಗಿ ವಿಧವೆ ಆಗಿದ್ದರಿಂದ ನಾನು ನನ್ನ ಮಗಳ ಜೊತೆಗೆ ಶಾಂತವಾಗಿ ಜೀವನ ನಡೆಸ್ತಾ ಇದ್ದೆ. ಆದ್ರೆ ಇದನ್ನ ಮಹಾದೇವ್ ಅವರೇ ಒಂದಿನ ಪ್ರಪೋಸ್ ಮಾಡಿದ್ರು, ನೀವ್ ಯಾಕೆ ಮೇಡಮ್ ಅವ್ರನ್ನೇ ಆಗಿ ಅಂತ ಹೇಳಿಲ್ಲ ಅವರು. ಅವ್ರ ಕಿಲಾಡಿ. ಅವ್ರೇನ್ ಹೇಳಿದ್ರು ಅಂದ್ರೆ, <laughs> ನೀವ್ ಯಾಕೆ ಮೇಡಮ್ ಇನ್ನೊಂದ್ ಮದ್ವೆ ಆಗ್ಬಾರ್ದು, ಮದ್ವೆ ಆಗಿ ಅಂತ ಹೇಳಿದ್ರು. ಅಯ್ಯೋ, ಒಂದ್ಸಲ ಮದ್ವೆ ಆಗಿ ಹನ್ನೆರಡು ಲೋಕ ಕಾಣ್ತಾ ಇದ್ದೀನಿ, ಇನ್ನೊಂದ್ಸಲ ಯಾಕೆ ಮದ್ವೆ ಆಗ್ಲಿ ಅಂತ ಹೇಳ್ದೆ ನಾನು. ಅದಕ್ಕೆ ಅವ್ರು ನಕ್ಬಿಟ್ಟು ಸುಮ್ನೆ ಆದ್ರು. ಆಮೇಲೆ ಅವ್ರ ಸ್ನೇಹಿತರು ಒಂದಿಬ್ರು, ರುದ್ರಪ್ಪ ಹನಗವಾಡಿ ಮತ್ತೆ ಬಸವಣ್ಣಪ್ಪ ಅಂತ ಹೇಳಿ ಇಬ್ರು ಮನೆಗ್ ಬಂದಿರೋ, ಅವರೆಲ್ಲರೂ ನಮ್ಗ್ ಪರಿಚಯ ಇದ್ದವ್ರೆ. ಹಾಗಾಗಿ ಅವರು ಮೇಡಮ್ ನೀವು ಮದ್ವೆ ಆಗಿ ಅಂತ, ಯಾಕೆ ಮದ್ವೆ ಆಗ್ಬಾರ್ದು ನೀವು ಅಂತೇಳಿ ಒಂದು ಆರ್ಗ್ಯುಮೆಂಟ್ಗೆ ಕೂತ್ಕೊಂಡ್ಬಿಟ್ರು ಅವರು. ಮದ್ವೆ ಮಾಡ್ಕೊಳ್ಳಿ ನೀವು, ಅಯ್ಯೋ ಬಿಡಿ ಈಗ ಟೀ ಕುಡೀರಿ ನೀವು ಅಂತ ಹೇಳಿ ನಾನು ಅಲ್ಲಿಗೆ ಅದನ್ನ ಕಟ್ ಮಾಡಿದೆ. ಆಮೇಲಿಂದ ಮಹಾದೇವ ಅವರು ಆಗಾಗ್ಗೆ ಬರ್ತಾ ಇದ್ರು, ಪತ್ರಿಕೆ ಅಂತ ತರ್ತಾ ಇದ್ರು ಸ್ಟೂಡೆಂಟ್ ಡೇಸ್ ಅಲ್ಲೇ. ಅದಕ್ಕೆ ನನ್ನ ಮನೆ ಅಡ್ರೆಸ್ ಅನ್ನ ಕೊಟ್ಟಿದ್ರು. ಹೀಗೆ ಅವರ ನಮ್ಮ ಸಾಹಚರ್ಯ ಇದ್ದೇ ಇರ್ತಾ ಇತ್ತು. ಮತ್ತೆ ಒಂದ್ ಕತೆ ಬರೆದು ಹೇಗಿದೆ ನೋಡಿ ಅಂತ ಕೊಟ್ಟಿದ್ರು. ಅದು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟೆ. ಏನೇನು ಚೆನ್ನಾಗಿಲ್ಲ ಇದು ಕತೆ ಅಂತ ನಿರ್ದಯವಾಗಿ ಹೇಳಿ ಕೊಟ್ಟಿದ್ದೆ. ಹೀಗೆ ಅವರು ಬಂದು ಹೋಗಿ ಮಾಡೋದು ಸಾಹಚರ್ಯ ಇರ್ತಾ ಇತ್ತು. ಆಗ ನನ್ ಮಗಳು ಉಜ್ವಲ ಅವ್ರ ಜೊತೆ ತುಂಬಾ ಹೊಂದ್ಕೋತಾ ಇದ್ಲು ಅವಳು. ಅವಳನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ರು, ಎತ್ಕೊಳ್ತಾ ಇದ್ರು, ತುಂಬಾ ಇಷ್ಟ ಪಡ್ತಾ ಇದ್ರು ಮಹಾದೇವ್ ಅವ್ರ ಜೊತೆ. ಮಹಾದೇವ್ ಅವ್ರು ಬಂದ್ರೇನೆ ಅವ್ರ ಖುಷಿ ಆಗ್ತಾ ಇತ್ತು ಅವಳಿಗೆ. ಸರಿ, ಹೀಗೆ ಇರ್ತಾ ಇತ್ತು. ಹೀಗೆ ನಡೀತಾ ಇರ್ಬೇಕಾದ್ರೆ ಇನ್ನು ಬೇರೆ ಬೇರೆ ಪ್ರಪೋಸಲ್ಸ್ ಗಳು ಬರ್ತಾ ಇದ್ವು ಅಮ್ಮನ್ ಕಡೆ ಅಪ್ಪನ್ ಕಡೆಯಿಂದ. ನನ್ಗೆ ಅವರು ನನ್ ಮಗಳನ್ನ ನೋಡ್ಕೊಳ್ತಾರೋ ಇಲ್ವೋ ಅನ್ನೋದೇ ಮುಖ್ಯ ಅಲ್ವಾ. ಬೇಸಿಕ್ ಕ್ವಾಲಿಫಿಕೇಶನ್ ನನ್ ಮಗಳು ನೋಡ್ಕೊಳ್ಬೇಕು, ನನ್ ಮಗಳ ಜೊತೆಗೆ ಅವ್ರ ಭೇದ ಭಾವ ಇಲ್ಲದೆ ಇರಬೇಕು ಅಷ್ಟೇ. ಆ ಹುಡುಗ ಓದ್ದೇ ಇದ್ರು ಪರವಾಗಿಲ್ಲ, ನನ್ಗೆ ಅದೇ ಮುಖ್ಯವಾಗಿದ್ದಿದ್ದು. ಇನ್ನೇನು ಯಾರ್ದು ಅವ್ರ ಅಂತಸ್ತಾಗ್ಲಿ ಅವರ ಆಸ್ತಿ ಆಗ್ಲಿ ಐಶ್ವರ್ಯವಾಗ್ಲಿ ಇನ್ನೇನು ನನಗ್ ಬೇಕಾಗಿರ್ಲಿಲ್ಲ. ಈ ಗುಣ ಒಂದೇ ಬೇಕಾಗಿದ್ದು, ಅಂದ್ರೆ ಒಳ್ಳೆಯ ಗುಣ, ಭೇದ ಭಾವ ಇಲ್ದೇನೆ ಸಮಾನವಾಗಿರುವಂತ ಗುಣ. ಆ ಕಾರಣಕ್ಕಾಗಿ ಮಹಾದೇವ್ರನ್ನ ಸೆಲೆಕ್ಟ್ ಮಾಡಿದ್ದು. ಮತ್ತೆ ಜೊತೆಗೆ ಬೇರೆ ಕ್ವಾಲಿಟೀಸ್, ಅವ್ರ ರೈಟಿಂಗ್ ಎಲ್ಲ ಚೆನ್ನಾಗಿತ್ತಲ್ವಾ, ಅದ್ರ ಬಗ್ಗೆ ನಂಗೆ ಬಹಳ ಹೆಮ್ಮೆ ಇದೆ. ಪ್ರೀತಿಯ ಓದು ಸಾಹಿತ್ಯ ಆದ್ರಿಂದ ನನಗೆ ತುಂಬಾ ಇಷ್ಟಾನೇ ಅವರ ಸಾಹಿತ್ಯ ಅದೆಲ್ಲ. ಇಲ್ಲಿ ನನ್ನ ಮಗಳನ್ನ ಇವತ್ತಿಗೂ ಅವರು ತುಂಬಾ ಹೆಚ್ಚು attached, she is more attached to him. ಚಿಕ್ಕವಳು ನನ್ ಜೊತೆಗೆ ಅಟ್ಯಾಚ್ಮೆಂಟ್, ದೊಡ್ಡವಳು ಇವ್ರ ಜೊತೆಗೆ ಅಟ್ಯಾಚ್ಮೆಂಟ್. ಅವ್ರು ಮದ್ವೆ ಆಗ್ಬೇಕು ಅಂತ ಆದಾಗ ಒಂದ್ ಮೂರ್ ಬೆಟ್ಟಗಲದ್ದೊಂದು ಚೀಟಿ ಕೊಟ್ರು ನನ್ಗೆ. ಅದು ಏನು ಅಂದ್ರೆ ಇಷ್ಟೇ ಎಷ್ಟಗ್ಲ ಒಂದು, ಅದನ್ನ ನೋಡಿದ್ರೆ ಅದ್ರಲ್ಲಿ ನಾನು ನಷ್ಟದ ರಾಜಕೀಯಕ್ಕೆ ಹೋಗ್ಬೇಕು ಅಂತ ಇದ್ದೇನೆ, ಯಾವುದೇ ಹುದ್ದೆಗೆ ಹೋಗುವುದಿಲ್ಲ ಅಷ್ಟೇ ಬರ್ದಿದ್ದು, ಇನ್ನೇನು ಬರ್ದಿಲ್ಲ ಅವರು. ನಾನು ಇನ್ನೇನು ಬರ್ದೇ ಇಲ್ಲ ಅಂತ ಹೇಳಿ ಆಶ್ಚರ್ಯ ಏನು ಆಗ್ಲಿಲ್ಲ. ಓ, ನನಗ್ ಕೆಲ್ಸ ಇದೆಯಲ್ಲ, ನಾನೇ ನೋಡ್ಕೊಳ್ಬೋದು ಕುಟುಂಬನ, ಆದ್ರಿಂದ ಹೋಗ್ಲಿ ರಾಜಕಾರಣಕ್ಕೆ, ಏನ್ ತೊಂದ್ರೆ ಇಲ್ಲ ಅಂತ ಹೇಳಿ ನಂದು ಒಪ್ಪಿಗೆ ಅಂತ ಹೇಳಿದೆ ಅಷ್ಟೇ. ಬಾಯಿ ಬಿಟ್ಟೇನು ಹೇಳಲಿಲ್ಲ.
ಅದು ಮೌನವಾಗಿ ಒಪ್ಪಿಗೆ ಆಯ್ತು ಅದು ಅಂತ ಅನ್ಕೊಳ್ತೀನಿ. ಆಮೇಲೆ ರಿಜಿಸ್ಟರ್ ಮ್ಯಾರೇಜ್ ಆದ್ವಿ ನಾವು ಇಬ್ರು ಅಷ್ಟೇನೆ. ಚಿಕ್ಕ ಚೀಟಿ ಕೊಡೋಕ್ ಮುಂಚೆ ಅವರು ಒಂದ್ಸಲ ಕೇಳಿದ್ರು, ನನ್ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ ಮೇಡಮ್ ಅಂತ. ಅದಕ್ಕೆ ನಾನು ಆಯ್ತು ಅಂತ ಹೇಳಿ ಹೇಳ್ತೀನಿ ಅಂತ ಹೇಳಿ ಆಗ ತಪ್ಪಿಸ್ಕೊಂಡ್ಬಿಟ್ಟೆ, ಎದುರುಗಡೆ ಏನು ಹೇಳಲಿಲ್ಲ. ಆಮೇಲೆ ಒಂದು ಇನ್ಲ್ಯಾಂಡ್ ಲೆಟರ್ ತಗೊಂಡ್ಬಂದು ಅದ್ರಲ್ಲಿ ಬರ್ದೆ, ನಿಗೂಢವಾಗಿ ಕಾಣಿಸ್ತೀರಾ ನೀವು, ನಿಮ್ಮ ಕ್ವಾಲಿಟೀಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಮತ್ತೆ serious by nature, not talkative, very broad mindedness, revolting tendency, critical outlook, self confidence, intelligent, right attitude towards humanity, distilled views, modern views, adjustability, highly sensitive, writing capacity, will power, imagining power, goodness, appreciation, appreciating power, evaluation power, new outlook towards life, patience and tolerance, and no grudge, no curiosity, and a good listener. ಇದಿಷ್ಟು ಕ್ವಾಲಿಟೀಸ್ ಅವ್ರದ್ದು ನಾನು ಹೇಳಿದ್ದೇನೆ.
ಇಷ್ಟು ಕ್ವಾಲಿಟೀಸ್ನ ನೀವು ಇಂಗ್ಲೆಂಡ್ ಲೆಟರ್ ಬರೆದು ಅವ್ರಿಗೆ ಕಳಿಸಿದ್ದೀರಿ.
ಕಳಿಸಿದೆ. ಅದು ಅವರು ಹಾಸ್ಟೆಲ್ ಇದ್ರು ಅವಾಗ, ಅವ್ರಿಗೆ ಕಳಿಸ್ದೆ, ಅದು ಅವ್ರಿಗೆ ಖುಷಿ ಆಯ್ತು.
ಹಾ ಹಾ ಹ್ಮ್ ಹ್ಮ್
ಅವಾಗ
ನೀವು ಆಗ್ಲೇ ಅವ್ರ ಬಗ್ಗೆ ಇಷ್ಟೆಲ್ಲ ಕ್ವಾಲಿಟೀಸ್ನ ಗುರ್ತಿಸ್ಕೊಂಡಿದ್ದೀರ.
ಗುರ್ತಿಸಿದೆ, ಗುರ್ತಿಸ್ಕೊಂಡಿದ್ದೆ.
ಹ್ಮ್
ಯಾಕಂದ್ರೆ he was my student in the college.
hmm hmm Hmm
ಆವಾಗ್ಲಿಂದನೂ ನಾನು ನೋಡ್ತಾ ಇದ್ನಲ್ಲ, ಅವ್ರ ಪ್ರಶ್ನೆಗಳನ್ನ ಒಳ್ಳೊಳ್ಳೆ ಪ್ರಶ್ನೆ ಕೇಳ್ತಾ ಇದ್ರು, ಇಂಟೆಲಿಜೆಂಟ್ ಪ್ರಶ್ನೆಗಳು. ಆಗ್ಲೇ ಗೊತ್ತಾಗಿದ್ದು ಒಳ್ಳೆಯ ಸ್ಟೂಡೆಂಟ್ ಅಂತ.
ಮಲೆ ಮಹದೇಶ್ವರನ ಬೆಟ್ಟಕ್ಕೆ ನೀವಿಬ್ರು ಭೇಟಿ ನೀಡಿದ ಸಂದರ್ಭನ ಹೇಳ್ತೀರಾ?
ಅದು ಒಂದು ವಾರಗಳ ಕಾಲ ರಾತ್ರಿ ಹೊತ್ತು ಆ ಬೆಟ್ಟದ ಮೆಟ್ಲುಗಳ ಮೇಲೆ ಹಾವು, ಒಂದು ದೊಡ್ಡ ಮಹಾಸರ್ಪ ಮಲಗಿರೋ ತರ ಕಾಣಿಸೋದು ನನ್ಗೆ. ಅದ್ ನಂಗೆ ಆಶ್ಚರ್ಯ ಆಗೋದು, ಈ ಕನ್ಸಲ್ಲ ತರ ಬರೋಣ ಅಂದ್ರೇನು, I I didn't imagine about that. ಆತರ ಎಂದೂ ಕೇಳೂ ಇಲ್ಲ, ನಾನು ಇಮ್ಯಾಜಿನ್ ಮಾಡ್ಕೊಂಡಿಲ್ಲ. ಆದ್ರೂ ಬರ್ತಾ ಇತ್ತು, ನಿತ್ಯ ಬರೋದು. ಆಮೇಲೆ ಒಂದು ಶಿವಲಿಂಗ ಬರ್ತಿತ್ತು ಜೊತೆಗೆ. ಅದಾದ್ಮೇಲೆ ಅದ್ರ ಮೇಲೆ ಒಂದು ದಾಸವಾಳದ ಹೂವನ್ನ ಶಿವಲಿಂಗದ ಮೇಲೆ ಯಾರೋ ಇಟ್ಟಿರ್ತಿದ್ರು, ಅದು ಕಾಣಿಸೋದು. ಅದು ನನ್ಗೆ ಒಂದ್ ವಾರ ಕಾಲ ಆದ್ಮೇಲೆ ನಮ್ ತಾಯಿಯವ್ರಿಗೆ ಹೇಳಿದೆ, ಅಮ್ಮ ಈ ತರ ಕನ್ಸಲ್ ಬರ್ತಿದೆ, ಏನದು ಸೂಚನೆ ನಂಗೆ ಗೊತ್ತಾಗ್ತಿಲ್ಲ ಅಂತ. ಅಯ್ಯೋ ಅದು ನಿಮ್ಮ ಅತ್ತೆ ಮನೆಯವ್ರು ಯಾರೋ ಏನೋ ಹರಕೆ ಹೊತ್ಕೊಂಡಿರ್ಬೇಕು, ಅದನ್ನ ಹರಕೆ ಒಪ್ಸಿಲ್ಲ, ಅದಕ್ಕೆ ನಿಂಗ್ ಬರ್ತಿದೆ, ಮಾದೇಶ್ವರನ್ ಬೆಟ್ಟ ಅದು, ನಾನು ಹೋಗಿದ್ದೀನಿ, ಅದಕ್ಕೆ ಸರ್ಪ ಮೆಟ್ಲು ಅಂತ ಹೇಳ್ತಾರೆ ಅಂತ ಅಮ್ಮ ಹೇಳಿದ್ರು. ಆಮೇಲೆ ನಮ್ಮ ಅತ್ತೆಯವ್ರನ್ನ ಕೇಳಿದೆ, ಹೌದು ಹೌದು ಕವ ಇದೆ ಅಂತ ಹೇಳಿದ್ರು ಅವರು. ಆವಾಗ ಅವ್ರು ಹೇಳಿದ್ರು, ಇವ್ರಿಗೆ ಐದ್ ತಿಂಗಳು ಪಾಪವಾಗಿದ್ದಾಗ ತಲೆ ಏನೋ ಓಪನ್ ಆಗ್ಬಿಟ್ಟಿತ್ತಂತೆ ಗಾಯ ಆಗಿ, ಅದೇ ಹಳ್ಳಿನಲ್ಲಿ ಏನೇನೋ ಹಾಕ್ಬಿಡ್ತಾರಲ್ಲ ಕಾಫಿ ಪುಡಿ ಅದು ಇದು, ಹಾಗಾಗಿ ಅದು ಆಗಿ ಆ ಮಿಷನ್ ಹಾಸ್ಪಿಟಲ್ ಅಲ್ಲಿ ಮೈಸೂರಲ್ಲಿ ಸೇರಿಸಿ ವಾಸಿ ಆಯ್ತಂತೆ. ಆವಾಗ ಹರಕೆ ಹೊತ್ಕೊಂಡಿದ್ರಂತೆ ನಮ್ಮ ಅತ್ತೆಯವರು, ಅದನ್ನ ಹೇಳಿದ್ರು. ಆದ್ರೆ ಹರಕೆ ಒಪ್ಸಿಲ್ಲ ಅಂತ ಹೇಳಿದ್ರು. ಯಾಕೆ ಅಂತ ಕೇಳಿದೆ. ಎಲ್ಲಿ ನಾನು ಮಗನ್ನು ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದೆ, ಇವ ಎಲ್ ಬಂದನವ ಅಂತಂದ್ರು. ಇವ್ರು ಯಾವ ದೇವ್ರು ದಿಂಡ್ರು ಪೂಜೆ ಏನು ಮಾಡಲ್ವಲ್ಲ, ಇವ್ರು ಯಾವ ದೇವಸ್ಥಾನಕ್ಕೂ ಬರಲ್ಲ, ಎಲ್ಲಾ ಮಾಡೋದ್ ನಾನೇ. ಹಾಗಾಗಿ ಅದಕ್ಕೆ ನಾನು ಅಯ್ಯೋ ಅಮ್ಮ ಈ ಅಮ್ಮಂಗ್ ಹೇಳಿದಾಗ, ಇಲ್ಲ ನೀನೇ ಆದ್ರೂ ಹೋಗಿ ಒಪ್ಸ್ಬಿಟ್ಟು ಬರ್ಬೇಕು ಪೂಜೆ ಮಾಡಿಸ್ಕೊಂಡು ಅಂತ ಹೇಳಿದ್ರು. ಇಲ್ದೇ ಒಳ್ಳೇದಾಗೋದಿಲ್ಲ, ಅದೆಲ್ಲ ಸರಿ ಇಲ್ಲ, ಹರಕೆ ಇಟ್ಕೋಬಾರ್ದು ಅಂತ ಹೇಳಿದ್ರು ಅಮ್ಮ. ಸರಿ ಅಮ್ಮ ಇಷ್ಟ ಹೇಳಿದ್ಮೇಲೆ ನಾನು ಏನ್ ಮಾಡ್ಲಿ, ದೇವ್ ಎಲ್ಲ ನಮ್ ಗಣೇಶ ನನ್ಗೆ ಬಹಳ ಪ್ರೀತಿಯ ದೇವ್ರು, ಗಣೇಶ ಒಪ್ಪಿಸ್ಬಿಡಪ್ಪ ನನ್ ಗಂಡಂಗೆ ಏನಾರು ಹೂ ಅನ್ಸುತ್ತೆ ಮೆಲ್ಲಿಗೆ ಹೇಳಿದೆ, ಮಹದೇಶ್ವರನ್ ಬೆಟ್ಟಕ್ಕೆ ಹೋಗಿದ್ ಬರೋಣ ಅಂತಂದೆ. ಓ ಎಸ್ ಅಂದ್ಬಿಟ್ಟು ತಕ್ಷಣಕ್ಕೆ ನಂಗೆ ಖುಷಿ ಆಗೋಯ್ತು. ಯಾಕೆ ಅಂದ್ರೆ ಅವ್ರ ಪುಸ್ತಕನ ಕುಸುಮ ಬಾಲೆನ ಮಲೆ ಮಹದೇಶ್ವರನ್ಗೆ ಅವರು ಅರ್ಪಣೆ ಮಾಡಿದ್ದಾರೆ.
ಅದರಿಂದ ಒಂದು ಹೋಪಿತ್ತು. ಅವರು ಹ್ಞೂ ಅಂತ ಹೇಳಿದ್ರು, ಬರ್ತಾರೆ.
ಬರ್ತಾರೆ.
ಬಂದು ಹೋದ್ವಿ ನಾವು.
ಹ್ಮ್
ಹೋದ್ರೆ ಅಲ್ಲಿ ಒಂದು ಹಸು ತಂತಾನೆ ಓಡೇ ಬಂದ್ಬಿಡ್ತು ಇವ್ರ ಹತ್ರನೇ, ನನ್ನ ಹತ್ರ ಬರ್ಲಿಲ್ಲ ಅದು. ನಾವಿಬ್ರು ಜೊತೆಲೇ ಇದ್ರು ಬಂದು ಬರೀ ಅವ್ರ ಕೈಯನ್ನ ನೆಕ್ತಾ ಇದೆ ಸುಮ್ನೆ.
ಹ್ಮ್
ನಾನು ಅಯ್ಯೋ ನೋಡಿ ಹರಕೆ ಒಪ್ಸಕ್ ಬಂದಿಲ್ಲ ನೀವು, ಅದಕ್ಕೆ ಈಗ ಬಂದ್ಯಾ ಕೂಸು ಅಂತ ನಿಮ್ಮೂರ್ ಭಾಷೆಯಲ್ಲಿ ಮಾತಾಡಿಸ್ತಾ ಇದೆ ಅದು ಅಂತ ಹೇಳಿದ್ರೆ ಅವ್ರಿಗೆ ಭಯ.
ಹಾ
ಕೊಂಬುಗಳು ಬೇರೆ ನೇರ ಇತ್ತು, ಅಟ್ಟಕ್ ನೋಡ್ತಿದಾರೆ, ಅದು ಹೋಗ್ತಲೇ ಇಲ್ಲ ಏನಾದ್ರೂನು. ಆಮೇಲೆ ಜನಗಳು ಬೇರೆ ಜನಗಳು ಬಂದು ಅದನ್ನ ಗದ್ದರಿಸಿ ಪಕ್ಕಕ್ಕೆ ಅಂತೂ ಬಂದ ತಕ್ಷಣ ಮಾದೇಶ್ವರ ದರ್ಶನ ಕೊಟ್ಟಿದ್ದಾನೆ, ಎಲ್ಲ ಒಳ್ಳೆಯದಾಗುತ್ತೆ ಬಿಡಿ ಅಂತ ಹೇಳ್ದೆ ಅವ್ರಿಗೆ ನಾನು.
ಹ್ಮ್ ಹ್ಮ್
ಆಮೇಲೆ ಒಳಗಡೆ ಒಳಗಡೆ ಹೋಗಿ ನನಗೆ ಅವ್ರೇನು ಎಷ್ಟು ಹಣ ಅಂತ ಏನು ಹೇಳಿರ್ಲಿಲ್ಲ, ನನಗ್ ತೋಚಿದಷ್ಟು ನಮ್ಮ ಅತ್ತೆಯವರ ಹೆಸರಲ್ಲಿ ಹುಂಡಿಗೆ ಹಣ ಹಾಕಿ ಪೂಜೆ ಮಾಡ್ಕೊಂಡ್ ಬಂದ್ವಿ ಅಷ್ಟೇ.
ಚೆನ್ನಾಗಿದೆ. ಸಾಹಿತಿ ದೇವನೂರು ಅವರ ಕಾದಂಬರಿ ಕುಸುಮ ಬಾಲೆಯನ್ನ ನೀವೇ ಮೊದಲು ಓದ್ತೀರಾ, ಅದನ್ನ ನೀವು ಅವಾಗ ಹೇಗೆ ಅರ್ಥ ಮಾಡ್ಕೊಂಡ್ರಿ?
ಹೌದು. ಹೇಗೆ ಅಂತ ಹೇಳಿದ್ರೆ, ನಾನು ಟಾಲ್ಸ್ಟಾಯ್ ಪುಸ್ತಕಗಳನ್ನೆಲ್ಲ ಸುಮಾರು ಓದಿದ್ದೆ ನಾನು. ಇಲ್ಲಿ ನಾನು ಸಾಹಿತ್ಯನ ಸ್ಟೂಡೆಂಟ್ ಡೇಸ್ ಇಂದಾನೂ ಓದ್ತಲೇ ಇದ್ದೆ.
ಹ್ಮ್
ರವೀಂದ್ರನಾಥ್ ಟ್ಯಾಗೂರ್ದು, ಪ್ರೇಮ್ ಚಂದ್ ಕಾದಂಬರಿಗಳು, ಮತ್ತೆ ಟ್ರಾನ್ಸ್ಲೇಟೆಡ್ ಸ್ಟೋರೀಸ್, ಶೇಕ್ಸ್ಪಿಯರ್ನ ಡ್ರಾಮಾಗಳೆಲ್ಲ ಓದ್ತಾ ಇದ್ನಲ್ಲ.
ಹ್ಮ್
ಹಾಗಾಗಿ ನಂಗೆ ಸಾಹಿತ್ಯದ ಟೇಸ್ಟ್ ಇದ್ದದ್ರಿಂದ ಯಾರ್ಯಾರು ನೋಬೆಲ್ ಪ್ರೈಸ್ ತಗೊಂಡಿದಾರೋ ಅವ್ರದೆಲ್ಲ ಓದ್ತಾ ಇರ್ತಿದ್ದೆ ಯಾವಾಗ್ಲೂ. ಹಾಗಾಗಿ ಮಾದೇವ್ ಅವರು ಆ ಮಟ್ಟದ ಆಗ್ಬೇಕು ಅನ್ನೋದು ಆಸೆ, ಒಳಾಸೆ ಇತ್ತು ನನಗೆ.
ಹಾ ಹಾ
ಬಿಡುವಿದ್ದಾಗ ಕಾಲೇಜಿಂದ ಮನೆಗೆ ಹೋದ್ರೆ ಇವ್ರು ಬರಿತಾ ಇದ್ರು.
ಹ್ಮ್
ಬಂದ ತಕ್ಷಣ ಮುಖ ಅರಳಿಸ್ಕೊಂಡು ಈಗ ಓದ್ಬಿಡು ಓದ್ಬಿಡು ಅಂತ ಹೇಳ್ತಿದ್ದಾರೆ.
ಹ್ಮ್
ನಾನಿಲ್ಲ, ನಾನ್ ನೀರಿಡಬೇಕು ಕಷ್ಟ ಅಂದ್ರೆ ಏನಾದ್ರೂ ಬೆಟ್ಟಿಗೆ ಬೀಳೇ ಇಲ್ಲ, ದೈನೇಸಿಯಿಂದ ಕೇಳ್ಕೊಳ್ತಾ ಇದ್ರು. ಆಮೇಲೆ ಓದ್ದೆ ನಾನು, ಅದೊಂದು ಹತ್ತು ಪುಟ ಏನೋ ಇತ್ತು, ಓದ್ದೆ. ಬಹಳ ಖುಷಿ ಆಗೋಯ್ತು, ಕುಣಿಯೋ ತರ ಆಗೋಯ್ತು ನಂಗೆ. ಯಾಕೆಂದ್ರೆ ಟಾಲ್ಸ್ಟಾಯ್ ಮಟ್ಟದ ರೈಟಿಂಗ್ ಅಂತ ಅರ್ಥ ಆಗೋಯ್ತು ನಂಗೆ ಅಷ್ಟೇ.
ನಿಮಗೆ ಅಷ್ಟು ಹೆಮ್ಮೆ ಅನಿಸ್ತು?
ಹ್ಮ್, ಹೆಮ್ಮೆ ಅನ್ನಿಸ್ತು. ಮತ್ತೆ ಅವ್ರಿಗೆ ಅವಾರ್ಡ್ ಬಂತಲ್ಲ, ಅವಾರ್ಡ್ ಬಂದಿದ್ದಕ್ಕೆ ಯಾರೋ ಒಬ್ರು ಕೇಳಿದ್ರು ನಂಗೆ ಬಸ್ ಸ್ಟಾಪ್ ಅಲ್ಲಿ ಡಾಕ್ಟರ್ ಅವರು, ಮೇಡಮ್ ನಿಮ್ಗೆ ಏನ್ ಅನ್ಸ್ತು?
ಹಾ
ನನ್ಗೆ ಅದು ಅಹಂಕಾರ ಅಂತ ಅನ್ನಿಸ್ಬೋದೇನೋ. ನಾನು ಹೇಳ್ದೆ, it is above the award ಅಂತ ಹೇಳ್ದೆ. The novel itself is above the award ಅಂತ ಹೇಳ್ಬಿಟ್ಟೆ. ಅದೇನೋ ಪಟ್ ಅಂತ ಬಂತು ಹೇಳ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಮನೆಗ್ ಬಂದ್ ಹೇಳಿದ್ರೆ ಇವ್ರು ಬೈದ್ರು, ಆ ತರ ಎಲ್ಲ ಏನು ಹೇಳಕ್ ಹೋಗ್ಬೇಡ ಮಾರಾಯ್ತಿ, ಏನ್ ಅನ್ಕೋತಾರೆ ಜನ ಅಂತ ಹೇಳಿ ಮಾದೇವರು ನನ್ ಮೇಲೆ ಬೈದ್ರು ಅವಾಗ.
ಹ್ಮ್
ಹ್ಮ್, ಅದು
ಆ, ಕುಸುಮ ಬಾಲೆ ಕಾದಂಬರಿ ಬರೆದ ದೇವನೂರು ಅವ್ರ ಬಗ್ಗೆ ನಿಮಗೆ ಬಹಳ ಹೆಮ್ಮೆ ಇದೆ. ಅವ್ರನ್ನ ಟಾಲ್ಸ್ಟಾಯ್ ತರ ನೋಡ್ಬೇಕು ಅನ್ನೋ ಆಸೆ ನಿಮಗಿದೆ. ಹಾ ಇನ್ನು ನಿಮ್ಮ ಆಸಕ್ತಿಗಳೇನು, ನಿಮ್ಮ ಆಧ್ಯಾತ್ಮಿಕತೆಯ ನಂಟು, ನಿಮ್ಮ ಆರೋಗ್ಯದ ಗುಟ್ಟು, ಇವುಗಳ ಬಗ್ಗೆ ಎಲ್ಲ ಮಾತನಾಡೋಣ.
ಹೌದು ಹೌದು ಹೌದು.
ಈಗ ನಿಮ್ಮ ಇಷ್ಟದ ಹಾಡು
ನಗು ನಗುತ್ತಾ ನಲಿ.
ನಗು ನಗುತ್ತಾ ನಲಿ ಹಾಡು ಕೇಳ್ಕೊಂಡ್ ಬರೋಣ.
ನಗು ನಗುತ್ತಾ ನಲಿ ನಲಿ ಎಲ್ಲ ದೇವನ ಕಲೆಯಲ್ದೇ ನೀ ತಿಳಿ, ಅದರಿಂದ ನೀ ಕಲಿ. ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ಜಗವಿದು ಜಾಣ ಚೆಲುವಿನ ತಾಣ, ಎಲ್ಲೆಲ್ಲೂ ರಸದೌತಣ, ನಿನಗೆಲ್ಲೆಲ್ಲೂ ರಸದೌತಣ. ಲತೆಗಳು ಕುಣಿದಾಗ ಹೂಗಳು ಬಿರಿದಾಗ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ.
ಹಾಡ್ ಪ್ಲೇ ಮಾಡ್ಕೋತೀನಿ.
ಹ್ಮ್
ನೀವು ಅಧ್ಯಾಪಕ ವೃತ್ತಿ ಮಾಡ್ತಾ ಲೇಖನಗಳನ್ನು ಬರೆದ್ರಿ, ಪುಸ್ತಕ ಬರೆದ್ರಿ, ಇದೆಲ್ಲದರ ಜೊತೆಗೆ ಇನ್ನೂ ಬೇರೆ ಬೇರೆ ಆಸಕ್ತಿಗಳು ಏನಾದ್ರೂ ಇತ್ತಾ?
ಬೇರೆ ಬೇರೆ ಆಸಕ್ತಿಗಳು ಅಂತ ಹೇಳಿದ್ರೆ ಗಿಡಮೂಲಿಕೆಗಳ ಬಗ್ಗೆ ಏನಾದ್ರೂ ಒಂದು ಬಂದ್ರೆ ತಕ್ಷಣಕ್ಕೆ ಅದನ್ನ ಆಸಕ್ತಿಯಿಂದ ಆ ಗಿಡವನ್ನ ಗುರುತಿಸಿ ಅದು ಯಾವ್ಯಾವ ಕಾಯಿಲೆಗಳಿಗೆ ಏನಕ್ಕೆ ಅದನ್ನ ಬಳಸ್ತಾರೆ ಅನ್ನೋದನ್ನ ಮನನ ಮಾಡ್ಕೊಳ್ತಾ ಇದ್ದೆ. ನನಗೆ ಅಗತ್ಯ ಇದ್ರೆ ಅದನ್ನ ನನ್ನ ಮೇಲೆ ಪ್ರಯೋಗ ಮಾಡ್ಕೊಳ್ತಾ ಇದ್ದೆ.
ಓಹೋ.
ಹೌದು, ಮಾದೇವ್ರಿಗೂ ಕೊಡ್ತೀನಿ, ಎಷ್ಟೋ ಸಲ ಬಂದವ್ರಿಗೂ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಅದು ನ್ಯಾಚುರೋಪತಿ ಟ್ರೈನಿಂಗ್ ಕೂಡ ಮಾಡ್ಕೊಂಡಿದ್ದೀನಿ, ಅಕ್ಯುಪ್ರೆಷರ್ ಟ್ರೈನಿಂಗ್ ಆಗಿದೆ.
ಹ್ಮ್
ಮತ್ತೆ ಆಟಗಳು ನಂಗೆ ತುಂಬಾ ಇಷ್ಟ.
ಹ್ಮ್
ಫುಟ್ಬಾಲ್ ನನ್ನ ಪ್ರಿಯವಾದ ಆಟ ಅದು.
ಹ್ಮ್ ಹ್ಮ್ ಹ್ಮ್
Throw ball player, kho kho player, tennikoit player. ಮತ್ತೆ ಎಂ ಜಿ ಎಸ್ ಟೂರ್ನಮೆಂಟ್ ಅಂತ ಮೈಸೂರಲ್ಲಿ ರೆಪ್ರೆಸೆಂಟು ಮಾಡಿದ್ದೆ ನಮ್ಮ ಕಾಲೇಜಿಂದ ಒಂದ್ಸಲ.
ಹ್ಮ್ ಹ್ಮ್ ಓಹೋ.
ಎಂಬ್ರಾಯ್ಡ್ರಿದು ಕೆಲವೆಲ್ಲ ಇಂಟ್ರೆಸ್ಟ್ ಇತ್ತು ನಂಗೆ, ಮಾಡ್ತಾ ಇದ್ದೆ. ವೈರಿಂದ ಬ್ಯಾಗ್ ಹಾಕೋದು ಅವೆಲ್ಲ ಆಸಕ್ತಿಗಳು.
ಹ್ಮ್ ಹ್ಮ್
ಮತ್ತೆ ಪುಸ್ತಕ ಓದೋದು ನಂಗೆ ಇಷ್ಟವಾದ ಹವ್ಯಾಸ ಯಾವಾಗ್ಲೂ ಅಷ್ಟೇನೆ. ಇವತ್ತಿಗೂ ಯಾವುದೇ ಆರೋಗ್ಯದ ಬಗ್ಗೆ ಆಗಿರ್ಬೋದು ಅಥವಾ ಇಂಟರ್ನ್ಯಾಷನಲ್ ರಿಲೇಶನ್ಶಿಪ್ ಬಗ್ಗೆ ಬರ್ ಬರುತ್ತಲ್ಲ ಆರ್ಟಿಕಲ್ಸ್, ಅವನ್ನೆಲ್ಲ ತುಂಬಾ ಓದ್ತೀನಿ ನಾನು.
ಹ್ಮ್ ಹ್ಮ್ ಹೌದು.
ಈಗಲೂ ಬಜೆಟ್ ಬಗ್ಗೆ ನಂಗೆ ತುಂಬಾ ಆಸಕ್ತಿ, ಮಹಿಳೆಯರಿಗೆ ಏನ್ ಮಾಡಿದ್ದಾರೆ ಅಂತ.
ನಿಮ್ಮ ಮತ್ತು ಆಧ್ಯಾತ್ಮಿಕತೆಯ ನಂಟು ಹೇಗಿದೆ ಅಂತ ಒಂದೆರಡು ಮಾತುಗಳಲ್ಲಿ ತಿಳಿಸ್ಬೋದಾ?
ಆಧ್ಯಾತ್ಮಿಕತೆ ಅನ್ನೋದು ನಾನ್ ಅನ್ಕೊಂಡಿರೋದು ಬರೀ ಗುಡ್ನೆಸ್, ಕೈಂಡ್ನೆಸ್, ಒಳ್ಳೆತನ, ಮತ್ತೆ ಯಾರಿಗೂ ಕೆಡಕ್ ಮಾಡದೇ ಇರೋದು. ಒಂದೇ ಮಾತಲ್ಲಿ ಹೇಳೋದಾದ್ರೆ, a tinge of spirituality if it monitors everyone's life or in all walks of life, it is good. That is Sarvodaya.
ಆಧ್ಯಾತ್ಮಿಕತೆಯ ಒಂದು ಸಿಂಚನ, ಒಂದು ಲೇಪನ ನಮ್ಮ ಜೀವನದ ಎಲ್ಲ ರಂಗಗಳಲ್ಲೂ, ಎಲ್ಲ ಕ್ಷೇತ್ರಗಳಲ್ಲೂ, ಎಲ್ಲ ವಿಷಯಗಳಲ್ಲೂ ಬಂದೇ ಬರಬೇಕು. ಒಂದ್ ಡಾನ್ಸ್ ಆಗ್ಲಿ, ಮ್ಯೂಸಿಕ್ ಆಗ್ಲಿ, ಒಂದ್ ಬರವಣಿಗೆ ಆಗ್ಲಿ, ನಮ್ಮಿಬ್ಬರ ಮಾತುಕತೆ ಆಗ್ಲಿ ಇರ್ಲೇಬೇಕು. ಕುವೆಂಪು ಅವ್ರು ಹೇಳಿರೋದು ಓ ನನ್ನ ಚೇತನ ಆಗು ನೀ ಅನಿಕೇತನ, ಎಷ್ಟು ಚೆನ್ನಾಗಿ ಹೇಳಿದಾರೆ ಅವರು. ಸ್ಪಿರಿಚುಯಾಲಿಟಿ ಅಂದ್ರೆ ಇದು ಅಲ್ವೇ?
ಹೌದು. ನಿಮ್ಮನ್ನ ನೀವು ಹೇಗೆ ಗುರುತಿಸ್ಕೊಳ್ತೀರಾ ಮತ್ತು ಜೀವನವನ್ನ ಹೇಗ್ ನೋಡ್ತೀರಾ?
ಜೀವನವನ್ನ ನಾನು ಯಾವಾಗ್ಲೂ I will accept it as it comes, but I will treat in my own sense ಅಲ್ಲಿ ನನ್ನ ವಿವೇಕಯುತವಾಗಿ ನಾನು ಅದನ್ನ ಸ್ವೀಕರಿಸ್ತೇನೆ. ಎಲ್ಲಾನು ಸುಮ್ನೆ ಸ್ವೀಕರಿಸಲ್ಲ. ಅದಕ್ಕೆ ಹೇಳಿದ್ದು ಮಾದೇವರ ಜೊತೆಗಿನ ನನ್ನ life parallel lines, we are on the parallel lines, ಒಂದೇ ಲೈನ್ ಅಲ್ಲಿಲ್ಲ ನಾವು. The values are one and the same. ಆದ್ರೆ ನಾವಿಬ್ರು ಪ್ಯಾರಲಲ್ ಆಗೇ ಇರ್ತೀವಿ. ನಾವು ಇಂಡಿಪೆಂಡೆಂಟ್ ಆಗಿ ಯೋಚನೆ ಮಾಡ್ತೀವಿ, ಇಂಡಿವಿಜುವಾಲಿಟಿ ನಾವು ಉಳಿಸ್ಕೊಂಡಿದೀವಿ ಇಬ್ರು ಅಷ್ಟೇ. ಯಾರು ಯಾರ ಮೇಲೂ ಹೇರಲ್ಲ, ಯಾವ್ದನ್ನೇ ವಿವೇಕವಾಗಿ ನಡ್ಕೊಳ್ಳೋದಂತೂ ಇದ್ದೇ ಇರುತ್ತೆ. ಪುಷ್ ಬಟನ್ ಏಜ್ ಅಲ್ಲಿ ಇದೀವಿ, ಎಲ್ಲ ಡಿಜಿಟಲ್ ಅಲ್ಲೇ ಬಂದ್ಬಿಡುತ್ತೆ. ಇಂಥ ಯುಗದಲ್ಲಿ ಇರುವಾಗ as a sociologist I will accept it, but I will accept it in a good sense. I will travel with the changes.
Go with the flow.
Yes yes yes.
ಕೊನೆಯದಾಗಿ ನಿಮ್ಮ ಆರೋಗ್ಯದ ಗುಟ್ಟು?
ನಗುನಗ್ತಾ ಇರುವುದು, ಮನಸ್ಸನ್ನ ಸಂತೋಷವಾಗಿಟ್ಕೊಳ್ಳೋದೇ ಮುಖ್ಯ ಅಷ್ಟೇನೆ. ಅದಕ್ಕಾಗಿನೇ ಪ್ರಾಣಾಯಾಮ, ಯೋಗ ಇವನ್ನೆಲ್ಲ ಕಲಿಬೇಕು. ನಾಲ್ಕು ಗಂಟೆ ಐದು ಗಂಟೆಗೆ ಎದ್ದು ಇವನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಬೇಕು. ಅದು ಆಗ್ಲಿಲ್ಲ ಅಂದ್ರೆ ಕೆಲವು ಮಂತ್ರಗಳನ್ನ ಹೇಳ್ಕೊಳ್ಬಹುದು ಅಥವಾ ದೇವ್ರ ಧ್ಯಾನ ಮಾಡಬಹುದು. ಧ್ಯಾನ ಮಾಡಿದ್ರೆ ಬಿ ಪಿನೂ ಬರಲ್ಲ, ಯಾವ ಕಾಯಿಲೆನೂ ಬರಲ್ಲ.
ನಿಮ್ ಜೊತೆ ಮಾತನಾಡೋಕೆ ಇನ್ನೂ ಸಾಕಷ್ಟು ವಿಚಾರಗಳಿದೆ, ಆದ್ರೆ ಕಾರ್ಯಕ್ರಮ ಮುಗಿಸೋ ಸಮಯ ಆಗ್ತಾ ಇದೆ. ನೀವು ಈ ಎಪ್ಪತ್ತೊಂಬತ್ತು ವರ್ಷಗಳ ನಿಮ್ಮ ಸುದೀರ್ಘ ಪ್ರಯಾಣದಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣವನ್ನ ಅಸಡ್ಡೆಯಿಂದ ಕಾಣ್ತಾ ಇದ್ದಂತ ಸಮಯದಲ್ಲೂ ನೀವು ಉನ್ನತ ಶಿಕ್ಷಣವನ್ನ ಪಡೆದು ಮೈಸೂರು ವಿಶ್ವವಿದ್ಯಾಲಯದ ಮೊದಲ ತಲೆಮಾರಿನ ಅಧ್ಯಾಪಕಿಯಾದವರು. ಬದುಕಿನ ಸವಾಲುಗಳನ್ನೆಲ್ಲ ಮೆಟ್ಟಿ ನಿಂತು ಮರು ವಿವಾಹ ಮಾಡಿಕೊಂಡು ಯಶಸ್ವಿ ದಾಂಪತ್ಯ ಜೀವನ ನಡೆಸ್ತಾ ಬದುಕಿನ ಸವಿಯನ್ನ ಎಲ್ಲಿಯೂ ಕಹಿಯಾಗಿಸಿಕೊಳ್ಳದೆ ಜೀವನ ಪ್ರೀತಿಯನ್ನ ಉಳಿಸ್ಕೊಂಡಿದ್ದೀರಾ. ನಿಮ್ಮ ಬಾಳ ಕಥನದ ಮೂಲಕ ಆ ಸವಿಯನ್ನ ನಮಗೂ ನೀಡಿದ್ದೀರಾ. ಅಷ್ಟೇ ಉತ್ಸಾಹದಿಂದ ನಮ್ಮ ಆಕಾಶವಾಣಿ ಸ್ಟುಡಿಯೋವರೆಗೂ ಬಂದು ನಿಮ್ಮ ಜೀವನದ ಅನುಭವಗಳನ್ನೆಲ್ಲ ನಗು ನಗುತ್ತಲೇ ಹಂಚಿಕೊಂಡಿದ್ದೀರಾ. ಅಷ್ಟೇ ಉತ್ಸಾಹದಿಂದ ನಮ್ಮ ಆಕಾಶವಾಣಿಯ ಸ್ಟುಡಿಯೋವರೆಗೂ ಬಂದು ನಿಮ್ಮ ಜೀವನದ ಅನುಭವಗಳನ್ನೆಲ್ಲ ನಗು ನಗುತ್ತಲೇ ಹಂಚಿಕೊಂಡಿದ್ದೀರಾ. ಅದಕ್ಕೆ ನಿಮಗೆ ಹೃದಯಪೂರ್ವಕ ವಂದನೆಗಳು ಹಾಗೂ ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ.
Thank you madam, ನಮಸ್ತೆ.
ಇದುವರೆಗೆ ಸ್ತ್ರೀ ಚೇತನದಲ್ಲಿ ಸಮಾಜಶಾಸ್ತ್ರಜ್ಞೆ ಹಾಗೂ.